Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಅಮಾವಾಸ್ಯೆ ಶುಕ್ರವಾರ ಬಂದಿದೆ. ಶುಕ್ರ ಅಮಾವಾಸ್ಯೆ ಅಂತ ಹೇಳ್ತೀವಿ. ಮಹಾಲಕ್ಷ್ಮಿಯನ್ನು ಪೂಜಿಸುವಂಥ ಮಹಾಶಕ್ತಿ ಹೊಂದಿರುವಂಥ ಯಾವುದೇ ರೀತಿಯಾದಂಥ ಸಮಸ್ಯೆಗಳನ್ನು ಬಗೆಹರಿಸುವಂಥ ತುಂಬ ಶಕ್ತಿ ಹೊಂದಿರುವಂಥ ದಿನ ಅಂತಲೇ ಹೇಳ್ಬಹುದು. ಯಾಕಂದರೆ ಎಷ್ಟೆಲ್ಲ ನಮಗೆ ಅನುಕೂಲ ಇದೆ ಅಂತ ಹೇಳಿದ್ರೆ, ಶುಕ್ರ ಅಮಾವಾಸ್ಯೆ ಶುಕ್ರವಾರದ ದಿನ ಬಂದಿದೆ. ಲಕ್ಷ್ಮಿಯ ವಾರ ಅಮಾವಾಸ್ಯೆ ಅಂದಾಗ ನಾವು ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡ್ತೀವಿ. ಸಂಪತ್ತಿಗಾಗಿ, ಅಷ್ಟೈಶ್ವರ್ಯಗಳಿಗಾಗಿ, ಆರೋಗ್ಯಕ್ಕಾಗಿ ನಾವು ಮಾಡೋದ್ರಿಂದ ಆ ತಾಯಿ ಒಲ್ದು ಬರ್ತಾಳೆ. ನಂಬಿಕೆಯಿಂದ ಮಾಡಿಕೊಂಡಾಗ, ಶ್ರದ್ಧಾ ಭಕ್ತಿಯನ್ನು ನಾವು ಇಟ್ಟು ಪೂಜೆ ಮಾಡೋದ್ರಿಂದ. ಹಾಗೂ ಅಮಾವಾಸ್ಯೆ ಅಂದಾಗ ಸಾಕಷ್ಟು ಜನ ಒಂದನ್ನು ತಿಳ್ಕೊಂಡ್ಬಿಡಿ ಸಣ್ಣದಾಗಿ ಸ್ನೇಹಿತರೆ, ಯಾಕಂದರೆ ಎಲ್ರಿಗೂ ಕೂಡ ಪಿತೃದೇವತೆಗಳು ಇದ್ದೇ ಇರ್ತಾರೆ. ಪಿತೃಗಳಿಗೆ ನಾವು ಆ ದಿನ ತರ್ಪಣ ಬಿಡಬಹುದು, ಹಾಗೆ ಪಿಂಡವನ್ನು ಇಡಬಹುದು. ಇನ್ನು ಮುಖ್ಯವಾಗಿ ಕಾಗೆಗಳಿಗೆ ಆಹಾರ ಕೊಡಬಹುದು, ನಾಯಿಗಳಿಗೆ ಆಹಾರ ಕೊಡಬಹುದು. ಈ ಪ್ರಾಣಿ ಪಕ್ಷಿಗಳಿಗೆ ನಾವು ಆಹಾರ ಕೊಟ್ಟಾಗ ಹಾಗೂ ನಿರ್ಗತಿಕರಿಗೆ ದಾನ ಧರ್ಮ ಮಾಡಿದಾಗ ಈ ದಿನ ಈ ಸಣ್ಣ ಒಂದು ಕೆಲಸವನ್ನು ನೀವು ಮಾಡ್ಕೊಂಡ್ಬಿಟ್ರೆ ಯಾವುದೇ ರೀತಿಯಾದಂಥ ಕಷ್ಟಗಳು ಇರೋದಿಲ್ಲ. ನಿಮ್ಮ ಮನೆಯಲ್ಲಿ ಆ ಮುಂದಿನ ಪೀಳಿಗೆ ಅನ್ನುವಂಥದ್ದು ಸುಖ ಸಂತೋಷದಿಂದ ನೆಮ್ಮದಿಯಾಗಿ ಬದುಕ್ತಾರೆ ಸ್ನೇಹಿತರೆ. ಇದು ಎಲ್ರಿಗೂ ಕೂಡ ಅಪ್ಲೈ ಆಗುತ್ತೆ. ನಾವೆಲ್ಲರೂ ಕೂಡ ಪಿತೃಗಳಿಂದ ಅವರ ಆಶೀರ್ವಾದ, ಅವರು ನಮ್ಮನ್ನು ಪ್ರೀತಿಸಿ ಹೋಗಿರ್ತಾರೋ ಅಥವಾ ದ್ವೇಷಿಸಿ ಹೋಗಿರ್ತಾರೋ ಗೊತ್ತಿಲ್ಲ, ಆದರೆ ಅವರುಗಳಿಗಾಗಿ ಈ ದಿನ ಒಂದು ಮೀಸಲಾಗಿ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ನಿಜವಾಗ್ಲೂ ನಮ್ಮ ಕುಟುಂಬ ಅನ್ನೋದು ಚೆನ್ನಾಗಿರುತ್ತೆ. ಮಾಡ್ಕೊಳ್ಳಿ, ಇದಕ್ಕೆ ಯಾವುದೇ ರೀತಿಯಾದಂಥ ಖರ್ಚು ಇರೋದಿಲ್ಲ. ಇನ್ನು ಸ್ವಲ್ಪ ವ್ಯವಸ್ಥೆ ಚೆನ್ನಾಗಿದೆ ನಮಗೆ ಅನ್ನುವಂಥವರು ನಿಮ್ಮ ಇಷ್ಟ ಸ್ನೇಹಿತರೆ, ಏನಾದರೂ ದಾನ ಧರ್ಮ ಮಾಡಬಹುದು. ಈಗ ಚಳಿಗಾಲ ಇರೋದ್ರಿಂದ ನೀವು ಕಂಬಳಿಯನ್ನು, ಸ್ವೆಟರನ್ನು ಹಾಗೂ ಶಾಲ್ವ, ಈ ಚಪ್ಪಲಿ, ಶೂಸು ಈ ಥರ ಏನೇ ಆಗಲಿ ನಿಮ್ಮ ಶಕ್ತಿಯ ಅನುಸಾರ ದಾನ ಧರ್ಮ ಮಾಡಿ. ಯಾವುದೇ ರೀತಿಯಾದಂಥ ಪೂಜೆ ಪುನಸ್ಕಾರಗಳು ಕೂಡ ಬೇಕಾಗಿರೋದಿಲ್ಲ. ಈ ದಾನ ಧರ್ಮ ಮಾಡೋದ್ರಿಂದ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಇನ್ನು ಮುಖ್ಯವಾಗಿ ಸ್ನೇಹಿತರೆ, ನಾವೆಲ್ಲರೂ ಕೂಡ ಈಗ ಓಡಾಡ್ತಾ ಇರ್ತೀವಿ. ಒಂದು ಹೊಸದಾಗಿ ಏನೇ ಕೊಂಡ್ಕೊಳ್ಬೇಕು ಅಂದರೂ ಎಲ್ಲವೂ ಫ್ರೆಶ್ಶಾಗೇ ಇರಬೇಕು ಅಂತಂದ್ಬಿಟ್ಟು ಬಯಸುವಂಥ ನಾವೆಲ್ಲರೂ ಕೂಡ ನಮ್ಮ ಮನೆಯಲ್ಲಿ ಅಕ್ಕಿ ಇರುತ್ತೆ, ಅನ್ನವನ್ನು ನಾವು ಮಾಡೇ ಮಾಡ್ತೀವಿ. ಅದರಲ್ಲಿ ಮಾಡುವಂಥ ಪರಿಹಾರ, ಎಲ್ಲಿ ಅನ್ನಪೂರ್ಣೇಶ್ವರಿ ಇರ್ತಾಳೆ, ಯಾವ ಮನೆಯಲ್ಲಿ ಅನ್ನಪೂರ್ಣೇಶ್ವರಿ ಇರ್ತಾಳೆ ನೋಡಿ, ಆ ಜಾಗಕ್ಕೆ ಶ್ರೀ ಮಹಾಲಕ್ಷ್ಮಿ ಬರ್ತಾಳೆ ಸ್ನೇಹಿತರೆ. ಇದು ಎಷ್ಟು ಜನ ನಂಬುತ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ಇದು ಸತ್ಯ. ಯಾಕಂದರೆ ಹಿಂದಿನ ಕಾಲದಲ್ಲೆಲ್ಲ ಕೂಡ 6 ತಿಂಗಳಿಗೆ ವರ್ಷಕ್ಕಾಗುವಷ್ಟು ದವಸ ಧಾನ್ಯಗಳನ್ನು ಶೇಖರಣೆ ಮಾಡಿರ್ತಾಯಿದ್ರು. ಈಗ ಎಲ್ಲ ಕಲುಷಿತ ಆಗಿರೋದ್ರಿಂದ ಅಷ್ಟು ದಿನ ಎಲ್ಲ ಸ್ಟೋರೇಜ್ ಮಾಡೋಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನಾವುಗಳು ಸಮಯಕ್ಕೆ ಬೇಕಾದಂಥ ವಸ್ತುಗಳನ್ನು, ಅಗತ್ಯವಾಗಿರುವಂಥ ವಸ್ತುಗಳನ್ನು ತಗೊಂಡು ಬರ್ತೀವಿ, ತೊಂದರೆ ಇಲ್ಲ. ಆದರೆ ನಮ್ಮ ಮನೆಯ ಅಕ್ಕಿ ಡಬ್ಬದಲ್ಲಿ ಮಾಡುವಂಥ ಪರಿಹಾರ ನೋಡಿ, ಅನ್ನಪೂರ್ಣೇಶ್ವರಿ ತಾಯಿ ಒಲಿದು ಬಂದರೆ ಸಾಕು, ಶ್ರೀ ಮಹಾಲಕ್ಷ್ಮಿ ಅಷ್ಟೈಶ್ವರ್ಯಗಳನ್ನು ತಗೊಂಡು ಬರ್ತಾಳೆ. ಹೌದು, ಅದಕ್ಕೋಸ್ಕರ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಈಗ ನಾವು ಏನು ಮಾಡ್ತೀವಿ ಅಂದರೆ, ಯಾರಾದರೂ ನೆಂಟರು ಬಂದಿದ್ದ ತಕ್ಷಣ ಅವರು ತಿಂದಿದಾರೋ ಇಲ್ವೋ, ಬಿಸಿಲಲ್ಲಿ ಬಂದಿದ್ದಾರೆ ಅಂತ ತಕ್ಷಣಕ್ಕೆ ಬಂದಿದ್ದ ತಕ್ಷಣ ನೀರು ಕೊಡ್ತೀವಿ. ಆಮೇಲೆ ಸ್ವಲ್ಪ ಹೊತ್ತು ಇದ್ದುಕೊಂಡೆ ನಡೀರಿ ಊಟ ಮಾಡಿ ಅಂತ ಹೇಳ್ತೀವಿ. ಯಾರೇ ಬಂದರೂ ಕೂಡ ಅವ್ರಿಗೆ ಸಂತೃಪ್ತಿಗೊಳಿಸ್ಬೇಕು ಅಂದರೆ ನಾವು ಊಟವನ್ನು ಬಡಿಸ್ಬೇಕು, ಅಡುಗೆಯನ್ನು ಮಾಡಿ. ಈ ರೀತಿ ಮಾಡಿದಾಗ ಇದರಲ್ಲಿರುವಂಥ ಸಂತೋಷ ಇನ್ನು ಪ್ರಪಂಚದಲ್ಲಿ ನಾವು ಏನು ಹುಡುಕಿದ್ರೂ ಸಿಗೋದಿಲ್ಲ. ಅನ್ನ ನಾವು ತಿಂದಿದ ತಕ್ಷಣ ಹೊಟ್ಟೆ ತುಂಬಿದೆ ಅಂತ ಹೇಳಿದ್ರೆ ನಮ್ಮ ಮನಸ್ಸು ಎಷ್ಟು ಪ್ರಶಾಂತವಾಗಿರುತ್ತೆ. ತುಂಬ ಚೆನ್ನಾಗಿರಿ ನೀವು, ಸಾಕು ನಂಗಿಷ್ಟು ಅಂತ ಹೇಳ್ತೀವಿ. ಇದು ಒಂದನ್ನೇ ನಾವು ಸಾಕು ಇಷ್ಟು ಅಂತ ಹೇಳೋದು ಸ್ನೇಹಿತರೆ. ಇನ್ನು ಎಲ್ಲವೂ ಕೂಡ ಮನುಷ್ಯನಿಗೆ ನಮ್ಮ ಸ್ವಭಾವ ಅಷ್ಟಿರುತ್ತೆ. ಅಂದರೆ ನಾವು ಇನ್ಯಾವುದು ಕೂಡ ಇನ್ನೂ ಬೇಕು ಅಂತ ಬಯಸುವಂಥದ್ದು. ಆದರೆ ಅನ್ನಪೂರ್ಣೇಶ್ವರಿ ಸಂತೃಪ್ತಿಗೊಂಡಾಗ ಸಾಕು ಅಂತ ಹೇಳುತ್ತೆ. ಅದಕ್ಕೋಸ್ಕರ ಯಾರಿಗೇ ಆಗಲಿ ಊಟದಲ್ಲಿ ಸಂತೃಪ್ತಿಗೊಳಿಸಿ ಅಂತ ಹೇಳುವಂಥದ್ದು. ಆ ಜಾಗದಲ್ಲಿ ಶ್ರೀ ಮಹಾಲಕ್ಷ್ಮಿ ಬಂದು ಕುತ್ಕೋತಾಳೆ ಸ್ನೇಹಿತರೆ. ಅದಕ್ಕೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ತಿಂಗಳಿಗೆ ನಾವು ಒಂದು ಸಾರಿ ಆದರೂ ಅಕ್ಕಿಯನ್ನು ದಾನ ಧರ್ಮ ಮಾಡಬೇಕು. ಒಂದೇ ಸಾರಿ ಮಾಡೋದಕ್ಕಾಗೋದಿಲ್ಲ. ಏನು ಮಾಡಬೇಕು ಗೊತ್ತಾ? ನಾವು ಪ್ರತಿನಿತ್ಯ ಅನ್ನ ಮಾಡುವ ಸಮಯದಲ್ಲಿ ದಿನಕ್ಕೆ ಒಂದು ಬಾರಿ ಒಂದು ಇಡಿಯಷ್ಟು ಅಥವಾ ಒಂದು ಬೊಗಸೆಯಷ್ಟು ಪಕ್ಕಕ್ಕೆ ಎತ್ತಿಟ್ಟಾಗ ನಾವು ಪ್ರತಿನಿತ್ಯ ಒಬ್ಬರಿಗೆ ದಾನ ಮಾಡಿದ ಪುಣ್ಯ ಫಲ ಅನ್ನೋದು ನಮಗೆ ಸಿಗುತ್ತೆ. ನೀವು ತದನಂತರ ಇದನ್ನು ತಿಂಗಳ ಕೊನೆಯಲ್ಲಿ ತಗೊಂಡೋಗಿದ್ದೆ ಯಾರಿಗಾದರೂ ಕೂಡ ನಿಮ್ಮ ಶಕ್ತಿಯ ಅನುಸಾರ ಇನ್ನಷ್ಟು ಏನಾದರೂ ಸೇರಿಸಿ ಕೂಡ ಕೊಡಬಹುದು. ಅಂದರೆ ತರಕಾರಿಗಳು ಕೊಡಬಹುದು, ಇನ್ನು ದವಸ ಧಾನ್ಯಗಳು ಕೊಡಬಹುದು, ಅದರ ಜೊತೆ ಬಟ್ಟೆ, ದುಡ್ಡು ಏನಿರುತ್ತೆ ನೋಡಿ. ಈ ರೀತಿಯೇ ಕೊಡಬೇಕು, ಹೀಗೆ ಕೊಡಬೇಕು ಅಂತ ಏನೂ ಇಲ್ಲ. ನಮ್ಮ ಮನಸ್ಸಿಗೆ ತೃಪ್ತಿ ಆಗುವಂಥ ರೀತಿಯಲ್ಲಿ ಏನು ಕೊಟ್ಟರೂ ಕೂಡ ನಮ್ಮ ಮನೆಯಲ್ಲಿ ಇನ್ನಷ್ಟು ಮತ್ತಷ್ಟು ಮಗದಷ್ಟು ಅಂತ ಅಭಿವೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಅದಕ್ಕೆ ನಾವು ಈ ಪರಿಹಾರವನ್ನು ಇದ್ರ ಜೊತೆ ಮಾಡಿಕೊಳ್ಬೇಕು. ಯಾವ ರೀತಿ ಅಂತ ಇಲ್ಲಿ ತಿಳಿಸ್ತೀನಿ. ಮುಖ್ಯವಾಗಿ ಸಂಜೆ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇದಕ್ಕೇನು ನಮಗೇನು ಸಮಯ ಇಲ್ಲ ಅಂದರೆ ಸಂಧ್ಯಾ ಸಮಯ ಒಂದು 5:30 ಮೇಲೆ ನೀವು ಎಷ್ಟೊತ್ತಿಗಾದರೂ ಮಾಡ್ಕೊಳ್ಬಹುದು. ಅಡಿಕೆಯನ್ನು, ಬಟ್ಲಡಿಕೆಯನ್ನು ತಗೊಳ್ಳಿ. ಬಟ್ಲಡಿಕೆ ಯಾವಾಗಲೂ ಅಷ್ಟೇ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸುತ್ತೆ. ಇನ್ನು ಅದ್ರ ಜೊತೆ ವೀಳ್ಯದೆಲೆ ಒಂದನ್ನು ಇಡಿ. ಚೆನ್ನಾಗಿರುವಂಥದ್ದು 1, 2 ಎಷ್ಟಾದರೂ ತಗೊಳ್ಬಹುದು, ತೊಂದರೆ ಇಲ್ಲ, ಅದು ಏನೂ ಆಗೋದಿಲ್ಲ. ಮತ್ತು ಮುಖ್ಯವಾಗಿ ಸ್ನೇಹಿತರೆ, ಒಂದೊಂದು ರೂಪಾಯಿ ಕಾಯಿನು 11, ಇಲ್ಲಾಂದರೆ 10-10 ರೂಪಾಯಿ ಕಾಯಿನ್ಸ್ 2 ತಗೊಂಡು 1 ರೂಪಾಯಿ, ಈ ರೀತಿ ನೀವು ಈ ಚಿಲ್ಲರೆ ಕಾಸನ್ನು ಸೇರಿಸಿಟ್ಕೊಂಡಿರಿ. ಈ ಕಾಸನ್ನು ನಾವು ಇದ್ರೊಳಗಡೆ ಹಾಕಿ ಒಂದು ಬಿಳಿ ಬಟ್ಟೆಯನ್ನು ತಗೊಂಡಿದ್ದೆ, ಅದ್ರ ಒಳಗಡೆ ಇಷ್ಟನ್ನು ಗಂಟು ಕಟ್ಟಿ ಹಾಕಬೇಕು. ಅಕಸ್ಮಾತ್ ನಿಮಗೆ ಡೌಟ್ ಬರಬಹುದು, ವೀಳ್ಯದೆಲೆ ಏನಾದರೂ ಕೊಳ್ತೋದ್ರೆ, ಅಕಸ್ಮಾತ್ ಅದು ಒಂಥರ ಫಂಗಸ್ ಥರ ಬಂದರೆ ಬೇಡ ಅನ್ನೋದೇನಾದರೂ ನಿಮಗೆ ಡೌಟ್ ಇದ್ದರೆ ಅದನ್ನು ನೀವು ಸ್ಕಿಪ್ ಮಾಡಿ ಇನ್ನು ಮಿಕ್ಕಿದ ವಸ್ತುಗಳನ್ನು ಅಂದರೆ ಅಡಿಕೆ ಹಾಗೂ 11 ರೂಪಾಯಿಯನ್ನು ಇದರಲ್ಲಿ ಗಂಟು ಸೇರಿಸಿ ಇಟ್ಟು ಅಕ್ಕಿಯ ಒಳಗಡೆ ಇಡಿ. ಪ್ರಾರ್ಥನೆ ಮಾಡ್ಕೊಳ್ಳಿ, ಸಂಕಲ್ಪ ಮಾಡ್ಕೊಳ್ಳಿ. ಸದಾಕಾಲ ನಮ್ಮ ಮನೆಯಲ್ಲಿ ಎಲ್ಲರೂ ಕೂಡ ಚೆನ್ನಾಗಿರಬೇಕು, ಅನ್ನಪೂರ್ಣೇಶ್ವರಿ ಸದಾ ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕೇಳ್ಕೊಳ್ಳಿ. ಯಾಕಂದರೆ ಅನ್ನಪೂರ್ಣೇಶ್ವರಿ ಯಾವ ಜಾಗದಲ್ಲಿ ಇರ್ತಾಳೋ ಆ ಮನೆಯಲ್ಲಿ ದವಸ ಧಾನ್ಯಗಳೇ ಅನ್ನಪೂರ್ಣೇಶ್ವರಿ, ಶ್ರೀ ಮಹಾಲಕ್ಷ್ಮಿ ಬರ್ತಾಳೆ ಸ್ನೇಹಿತರೆ. ನಾವು ಕೇಳ್ಕೊಳ್ಬೇಕು ಅಷ್ಟೇ. ಸಂಕಲ್ಪ ಮಾಡ್ಕೊಂಡು ಇದನ್ನು ಇಟ್ಬಿಡಿ. ಇದನ್ನು ಮತ್ತೆ ಯಾವತ್ತು ತೆಗಿಬೇಕು ಅಂತ ನಿಮಗೆ ಡೌಟ್ ಬರಬಹುದು. ನೀವು 1 ತಿಂಗಳು, 2 ತಿಂಗಳು, 6 ತಿಂಗಳವರೆಗೂ ಸಮಯ ಇರುತ್ತೆ. ಅಷ್ಟರ ಒಳಗಡೆ ಈ ರೀತಿಯ ಒಳ್ಳೆಯ ದಿನಗಳು ಬಂದಾಗ, ಅಮಾವಾಸ್ಯೆ ಹುಣ್ಣಿಮೆ ದಿನಗಳು ಬಂದಾಗ ನೀವು ಬದಲಾಯಿಸ್ಕೊಳ್ಬಹುದು. ಆ 11 ರೂಪಾಯಿ ನೀವೇನು ಮಾಡಬೇಕು ಅಂದರೆ, ಸಾಧ್ಯ ಆದರೆ ನಿಮಗೆ ಮನಸ್ಸಿದೆ ಅಂತ ಹೇಳಿದ್ರೆ ದಾನ ಕೊಟ್ಬಿಡಿ, ತುಂಬ ಒಳ್ಳೆಯದಾಗುತ್ತೆ. ಇಷ್ಟೇ ಸುಲಭವಾಗಿ ಒಳ್ಳೆಯದಾಗಲಿ.